ನಾವೆಲ್ಲರೂ ನಮ್ಮ ಜೀವನದಲ್ಲಿ ಒಂದಲ್ಲ ಒಂದು ಬದಲಾವಣೆನ ಬಯಸ್ತೀವಿ. ಈ ಬದಲಾವಣೆ ಅಂದರೆ ಏನು, ಹೇಗಾಗ್ತದೆ, ಇದರ ವಿಜ್ಞಾನ, ಸೈನ್ಸ್ ತಿಳಿದುಕೊಳ್ಳೋಣ. ಇದನ್ನು ತಿಳಿದುಕೊಂಡ್ರೆ ಸರಳವಾಗಿ, ಸುಲಭವಾಗಿ ನಮ್ಮ ಜೀವನದಲ್ಲಿ ಬದಲಾವಣೆ ತರಬಹುದು. ಚಿಕ್ಕಂದಿನಿಂದ ನಾವು ಒಂದು ಮಾತು ಕೇಳ್ಕೊಂಡು ಬಂದಿದ್ದೀವಿ, ನಮ್ಮ ವಿಚಾರ, ಯೋಚನೆ ನಮ್ಮ ಜೀವನದ ಮೇಲೆ ಪ್ರಭಾವ ಬೀರ್ತದೆ ಅಂತ. ನಾವು ಹೇಗೆ ಯೋಚಿಸ್ತೀವೋ ಅದೇ ನಾವಾಗ್ತೀವಿ, ಬುದ್ಧ ಸಹ ಹೇಳಿದ್ದಾರೆ. ಇದು ಹೇಗಾಗ್ತದೆ? ಸೈಂಟಿಫಿಕ್ ಸ್ಟಡಿಯ ಅನುಸಾರವಾಗಿ ಒಬ್ಬ ಮನುಷ್ಯನಿಗೆ ಒಂದು ದಿವಸದಲ್ಲಿ 60ರಿಂದ 70 ಸಾವಿರ ವಿಚಾರ ಬರ್ತದೆ. ಅದರಲ್ಲಿ 95% ವಿಚಾರ ಹಳೆಯ ವಿಚಾರ ರಿಪೀಟ್ ಆಗೋದು. ಅದರಲ್ಲೂ 80% ವಿಚಾರ ನೆಗೆಟಿವ್ ಇರ್ತದೆ. ಇದು ಸೈನ್ಸ್. ಹೀಗಿರಬೇಕಾದ್ರೆ ನಮ್ಮ ಜೀವನ ಹೊಸ್ದಾಗಿ ಬದಲಾವಣೆ ಹೇಗಾಗ್ಲಿಕ್ಕೆ ಸಾಧ್ಯ? ನಮಗೆ ಇಷ್ಟೊಂದು ನೆಗೆಟಿವ್ ವಿಚಾರ, ರಿಪಿಟೇಟಿವ್ ವಿಚಾರ ಯಾಕೆ ಬರ್ತದೆ? ಇದನ್ನು ತಿಳ್ಕೊಳ್ಳೋಣ. ಅಂದರೆ ನಾವು ಚಿಕ್ಕಂದಿನಿಂದ ಮಾಡಿದ ಎಲ್ಲ ಅನುಭವ ಬ್ರೈನ್ ಮತ್ತು ಶರೀರ, ಬಾಡಿ ಅದರಲ್ಲಿ ಸಂಗ್ರಹ ಆಗಿರ್ತದೆ. ಎಲ್ಲ ನೆನಪುಗಳು ಬ್ರೈನಲ್ಲಿ ಸಂಗ್ರಹ ಆಗ್ತದೆ ಮತ್ತು ಎಲ್ಲ ಅನುಭವಗಳು ಶರೀರದಲ್ಲಿ ಸಂಗ್ರಹ ಆಗ್ತದೆ. ಯಾಕೆಂದರೆ ಬ್ರೈನ್ನ ಭಾಷೆ ಮೆಮೊರಿ, ಶರೀರದ ಭಾಷೆ ಅನುಭವ. ಹಾಗಾಗಿ ನಮ್ಮ ಎಲ್ಲ ಅನುಭವಗಳು ಬ್ರೈನ್ ಮತ್ತು ಬಾಡಿ ಇದರಲ್ಲಿ ಸ್ಟೋರ್ ಆಗ್ತದೆ. ನಮ್ಮ ಬ್ರೈನ್ನ ಪ್ರೈಮರಿ ಕೆಲಸ ಸೇಫ್ಟಿ ಮತ್ತು ಪ್ರಾಬ್ಲಮ್ ಸಾಲ್ವಿಂಗ್. ಹಾಗಾಗಿ ನಮ್ಮ ಬ್ರೈನ್ಗೆ ಪಾಸಿಟಿವ್ ಕ್ರಿಯೇಟಿವ್ ಕೆಲಸ ಕೊಟ್ಟರೆ ಅದು ಮಾಡ್ತದೆ. ಇಲ್ಲಾಂದರೆ ಅಲ್ಲಿ ತನಕ ನಮ್ಮ ಬ್ರೈನ್ ಡಿಫಾಲ್ಟಾಗಿ ಕೆಲಸ ಮಾಡ್ತಾ ಇರ್ತದೆ. ಡಿಫಾಲ್ಟಾಗಿ ಅಂದರೆ ಏನು? ಅದೇ ನೆಗೆಟಿವು, ರಿಪಿಟೇಟಿವ್. ಅಂದರೆ ಹಳೆಯ ಸಮಸ್ಯೆ ಏನಿದೆ ಅದಕ್ಕೆ ಪರಿಹಾರ ಮಾಡಲಿಕ್ಕೆ ನೋಡ್ತಾ ಇರ್ತದೆ, ಭವಿಷ್ಯದ ಬಗ್ಗೆ ಯೋಚನೆ ಮಾಡ್ತಾ ಇರ್ತದೆ. ಯಾಕೆ ಹೀಗೆ ಮಾಡ್ತದೆ ಅಂದರೆ ಯಾವ ಘಟನೆಯ ಅಥವಾ ಯಾವ ವ್ಯಕ್ತಿಯ ಕಾರಣದಿಂದ ಏನು ನೋವು, ದುಃಖ ಹಿಂದೆ ಆಗಿತ್ತೋ ಅದನ್ನು ಹೊಸ ರೀತಿಯಲ್ಲಿ ಸೊಲ್ಯೂಷನ್ ಮಾಡೋಂಥ ಪ್ರಯತ್ನ ಮಾಡ್ತಾ ಇರ್ತದೆ. ಅದು ಭವಿಷ್ಯದಲ್ಲಿ ಮತ್ತೆ ಮರುಕಳಿಸಿದರೆ ಯಾವ ರೀತಿ ತಾನದನ್ನು ಪ್ರಿಪೇರ್ ಆಗಬೇಕು ಅನ್ನೋದನ್ನು ಪ್ಲ್ಯಾನ್ ಮಾಡ್ತಾ ಇರ್ತದೆ. ನೀವು ಹಳೆಯ ಘಟನೆ ಯಾವುದೋ ದುಃಖ, ನೋವು ಮತ್ತೆ ಮರುಕಳಿಸಿದರೆ ಯಾವ ರೀತಿ ತಾನು ಸ್ಟ್ರಾಟಜಿ ಯೂಸ್ ಮಾಡಬೇಕು, ಪ್ಲ್ಯಾನ್ ಮಾಡಬೇಕಂತ ಮಾಡ್ತಾ ಇರ್ತಾರಲ್ಲ, ಅದೇ ಆ ವ್ಯಕ್ತಿ ಮತ್ತೆ ಈಗ ಸಿಕ್ಕಿದ್ರೆ ಈ ಸಲ ಈ ರೀತಿ ಉತ್ತರ ಕೊಡ್ತೀನಿ, ಈ ರೀತಿಯ ಪ್ಲ್ಯಾನ್ ಅಂದರೆ ಬೇರೆ ರೀತಿ ಹ್ಯಾಂಡಲ್ ಮಾಡಲಿಕ್ಕೆ ನಾವು ನೋಡ್ತಾ ಇರ್ತೀವಿ. ಇದೇ ನಮ್ಮ ಬ್ರೈನ್ ಮಾಡೋ ಕೆಲಸ. ಹೀಗೆ ನಮ್ಮ ಬ್ರೈನ್ ಪಾಸ್ಟ್ ಘಟನೆಯ ಭವಿಷ್ಯದ ಕಲ್ಪನೆ ಮಾಡಿ ಹೊಸದಾಗಿ ಬದುಕ್ತಾ ಇರ್ತದೆ. ಇದೇ ಕಾರಣದಿಂದ ನಮ್ಮ ಬ್ರೈನ್ ರಿಪಿಟೇಟಿವ್ ಥಾಟ್ಸ್ನ, ನೆಗೆಟಿವ್ ಯೋಚನೆನ ಮಾಡ್ತಾ ಇರ್ತದೆ.